ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಪೂರ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋವನ್ನು ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ. pratyangira ತಾಯಿಗೆ ಭಕ್ತರು ಕಷ್ಟ ಎಂದು ಬೇಡಿಕೊಂಡರೆ ಸಾಕು, ಅಮ್ಮನವರು ಅವರ ಕಷ್ಟಗಳನ್ನು ಶೀಘ್ರವೇ ತೀರಿಸುತ್ತಾರೆ. ಅವರನ್ನು ಅಂದರೆ pratyangira ತಾಯಿಯನ್ನು ನೆನೆದು ಮನೆಯಲ್ಲಿಯೇ ದೀಪ ಹಚ್ಚಿ ದೀಪದಲ್ಲಿಯೇ ಆ ತಾಯಿಯನ್ನು ಕಾಣುತ್ತಾ ಭಯ ಭಕ್ತಿಯಿಂದ ಶ್ರದ್ಧೆಯಿಂದ ಆರಾಧಿಸುತ್ತಾ, ಅಮ್ಮ ನನಗೆ ತುಂಬ ಕಷ್ಟ ಇದೆ, ನನ್ನ ಸಮಸ್ಯೆಗಳನ್ನು ನಿವಾರಿಸು ಎಂದು ಬೇಡಿಕೊಂಡರೆ ಸಾಕು, ಅಮ್ಮ ನಿಮಗೆ ನಿಮ್ಮ ಎಲ್ಲ ಕಷ್ಟಗಳನ್ನು ಬೇಗನೆ ಪರಿಹರಿಸುತ್ತಾಳೆ. ಅಮ್ಮನವರಿಗೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಿಮೆ, ಪಂಚಮಿ, ಅಷ್ಟಮಿಯಂತಹ ದಿನಗಳಲ್ಲಿ ಅವರಿಗೆ ಶ್ರೇಷ್ಠವೂ ಹೌದು. ಹಾಗೆಯೇ ಇಂತಹ ದಿನಗಳಲ್ಲಿ ಅಮ್ಮನವರಿಗೆ ಹೆಚ್ಚು ಶಕ್ತಿ ಇರುತ್ತದೆ. ಕೊಟ್ಟ ಹಣ ವಾಪಸ್ಸು ಬರುತ್ತಿಲ್ಲ ಎನ್ನುವುದು ಎಲ್ಲರ ಸಾಮಾನ್ಯ ಸಮಸ್ಯೆ. ಇದರಂತೆ ಶತ್ರುನಾಶವೂ ಕೂಡ ದೊಡ್ಡ ಸಮಸ್ಯೆ. ಈಗಿನ ಕಾಲದಲ್ಲಿ ಪ್ರತಿಯೊಂದು ವಲಯದಲ್ಲಿಯೂ ಕೂಡ ಶತ್ರುಗಳು ಕಂಡುಬರುತ್ತಾರೆ. ಕಷ್ಟ ಎಂದು ಬಂದಾಗ, ಸಹಾಯಕ್ಕೆಂದು ಹಣ ಬೇಡಿದಾಗ ಕೊಟ್ಟಂತಹ ಹಣವನ್ನು ಎಷ್ಟು ದಿನ, ತಿಂಗಳು, ವರ್ಷಗಳೇ ಕಳೆದರೂ ಕೂಡ ಹಣವನ್ನು ವಾಪಸ್ಸು ಕೊಡುವುದಿಲ್ಲ. ಇಂತಹ ಸಮಸ್ಯೆಗಳಿಗೆ ಒಳ್ಳೆಯ ಪರಿಹಾರವನ್ನು ಎಲ್ಲರೂ ಕೇಳುತ್ತಾರೆ. ಇದಕ್ಕೆಂತಲೇ ಇವತ್ತು ಒಂದು ಒಳ್ಳೆಯ ಪರಿಹಾರ ಉಪಾಯವನ್ನು ಹೇಳಲು ಬಯಸುತ್ತೇವೆ. ಈ ಮಂತ್ರ ಎಷ್ಟು ಪವರ್ಫುಲ್ ಮತ್ತು ಅಷ್ಟೇ ಪರಿಣಾಮಕಾರಿ. ಈ ಮಂತ್ರವನ್ನು ಹೇಳಿದರೆ ಅತಿ ಶೀಘ್ರವೇ ನಿಮ್ಮ ಹಣ ವಾಪಸ್ಸು ಬರುತ್ತೆ ಮತ್ತು ನಿಮ್ಮ ಶತ್ರುಗಳ ನಾಶ ಖಂಡಿತ. ಪ್ರತಿಯೊಂದರಲ್ಲಿಯೂ ಎಲ್ಲರಲ್ಲೂ ಸ್ಪರ್ಧೆ, ಎಲ್ಲದಕ್ಕೂ ಸ್ಪರ್ಧೆ. ವ್ಯಾಪಾರ, ಸಂಸಾರ, ನೆರೆಹೊರೆ, ಸಂಬಂಧಿಕರು, ಶೈಕ್ಷಣಿಕ ಕ್ಷೇತ್ರ, ಫ್ಯಾಕ್ಟರಿ, ಇಂಡಸ್ಟ್ರಿ, ಟ್ರಾನ್ಸ್ಪೋರ್ಟ್ ಇನ್ನು ಮುಂತಾದ ಕ್ಷೇತ್ರಗಳಲ್ಲಿ ಎಲ್ಲರಿಗೂ ಶತ್ರುಗಳಿರುತ್ತಾರೆ. ಶತ್ರುಗಳು ಇಲ್ಲದ ಜಾಗವೇ ಇಲ್ಲ ಎಂದು ಹೇಳಬಹುದಾಗಿದೆ. ಇದಕ್ಕೆಲ್ಲ ರಾಮಬಾಣದಂತಹ ಉಪಾಯವನ್ನು ನಾವು ಇವತ್ತು ಹೇಳಬರುತ್ತಿದ್ದೇವೆ. ಇಂದು ನಾವು ಹೇಳುತ್ತಿರುವುದು ಶಕ್ತಿಶಾಲಿ ಮಹಾನ್ ದೇವತೆ pratyangira ದೇವಿಯ ಒಂದು ಮಂತ್ರ. ಈ ದೇವಿ ಶತ್ರುನಾಶ ಮಾಡುವಲ್ಲಿ ಮತ್ತು ಕೊಟ್ಟ ಹಣ ವಾಪಸ್ ಕೊಡಿಸುವಲ್ಲಿ, ಹಾಗೆ ನಿಮ್ಮ ಕಷ್ಟ ಅಥವಾ ಸಮಸ್ಯೆ ಇದೇ ಇವರಲ್ಲಿ ಬೇಡಿಕೊಂಡರೆ ಶೀಘ್ರವಾಗಿ ಪರಿಹಾರ ಕೊಡುತ್ತಾರೆ. ಗಂಡು ಸಿಂಹದ ಮುಖವನ್ನು ಹೊಂದಿರುವಂತಹ ಅದ್ಭುತ ಶಕ್ತಿಯನ್ನು ಹೊಂದಿರುವಂಥ ಪವರ್ಫುಲ್ ದೇವಿ. ಇವರು ನರಸಿಂಹನ ಅವತಾರಿಣಿ ಎಂದು ಹೇಳಲಾಗುತ್ತದೆ. ನರಸಿಂಹನು ಹಿರಣ್ಯಕಶಿಪುವಿನ ವಧೆ ಮಾಡಿ ಅವನ ಕರುಳನ್ನು ಬಗೆದು ಆಹಾರ ಮಾಡಿ ಹಾಕಿಕೊಂಡ ನಂತರ ಶಿವನು ಅವನ ಕೋಪವನ್ನು ತಣ್ಣಗಾಗಿಸಲು ಆ ಸಂದರ್ಭದಲ್ಲಿ pratyangira ದೇವಿಯ ಅವತಾರ ಸೃಷ್ಟಿಯಾಯಿತು ಎಂದು ಹೇಳಲಾಗುತ್ತದೆ. ನಿಮ್ಮ ಹಣವನ್ನು ತೆಗೆದುಕೊಂಡಂತಹ ವ್ಯಕ್ತಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಇದ್ದರೂ ಕೂಡ ಅವನಿಗೆ ನಿಮ್ಮ ಹಣ ವಾಪಸ್ಸು ಕೊಡಬಾರದು ಎನ್ನುವ ಯೋಚನೆ ಇರಲಿ, ಹಣ ಕೊಡದೆ ವಂಚಿಸುವ ದುರ್ಬುದ್ಧಿ ಇರಲಿ, ಇವೆಲ್ಲವನ್ನ ಮೆಟ್ಟಿ ನಿಂತು ಅವರನ್ನು ನಿಮ್ಮ ಕಾಲಡಿಗೆ ತಂದು ಹಾಕಿ ನಿಮ್ಮ ಹಣ ವಾಪಸ್ಸು ಕೊಡಿಸುತ್ತಾಳೆ. ಅಂತಹ ಶಕ್ತಿ ಈ ತಾಯಿಗಿದೆ. ನೀವು ನಿಮ್ಮ ಜೀವಮಾನದ ದುಡಿಮೆಯಿಂದ ಕೂಡಿಟ್ಟ ಹಣವನ್ನು ಯಾರೋ ಕಷ್ಟ ಎಂದು ಬಂದಾಗ ಅವರಿಗೆ ಕೊಟ್ಟು ಸಹಾಯ ಮಾಡುತ್ತೀರಾ. ಆದರೆ ಅವರು ಕೊಟ್ಟ ಹಣವನ್ನು ಕೊಟ್ಟೇ ಇಲ್ಲ ಎಂದು ಅಥವಾ ಕೊಡದೆ ವಂಚನೆ ಮಾಡುವ ದುರ್ಬುದ್ಧಿಯನ್ನು ಹೊಂದಿರುತ್ತಾರೆ, ಅಥವಾ ಕೊಡ್ತೀವಿ ಕೊಡ್ತೀವಿ ಎಂದು ಸತಾಯಿಸುತ್ತಿರುತ್ತಾರೆ. ಅಂತಹ ಎಲ್ಲ ಸಮಸ್ಯೆಗಳಿಗೆ ರಾಮಬಾಣವಾದಂತಹ ಈ ಮಂತ್ರವನ್ನು ತಂದಿದ್ದೀವಿ. ಸ್ನೇಹಿತರೆ, ಈ ಮಂತ್ರವನ್ನು 1,25,000 ಬಾರಿ ಹೇಳಬೇಕು. ಗಾಬರಿ ಬೀಳಬೇಡಿ. ಇದನ್ನು 7 ದಿನ, 14 ದಿನ, 21 ದಿನ, 41 ದಿನ ಅಥವಾ 1 ತಿಂಗಳು ಅಥವಾ 3 ತಿಂಗಳೊಳಗೆ ಹೇಳಬೇಕು. ಒಂದು ದಿನಕ್ಕೆ 2 ಬಾರಿ ಹೇಳಬಹುದು. ಅಂದರೆ ಬೆಳಗ್ಗೆ ಮತ್ತು ಸಂಜೆಯ ಪೂಜೆಯಲ್ಲಿ ಈ ಮಂತ್ರವನ್ನು ಹೇಳಬಹುದು. ಒಂದು ದಿನಕ್ಕೆ 1,000 ಬಾರಿ ಹೇಳಬಹುದು. ಗುರಿಯನ್ನು ಇಟ್ಟುಕೊಂಡು ಹೇಳಿದರೆ ಬೇಗನೆ ಮಂತ್ರದ ಅನುಷ್ಠಾನ ಮುಗಿಯುತ್ತದೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಮಂತ್ರವನ್ನು ಅನುಷ್ಠಾನ ಮಾಡುವ ಅವಧಿಯಲ್ಲಿ ನೀವು ಕೇವಲ ನಿಮ್ಮ ಮನೆಯವರಿಂದ ಮಾತ್ರ ಆಹಾರ ಮತ್ತು ನೀರನ್ನು ಪಡೆಯಬೇಕು. ಬೇರೆ ಎಲ್ಲಾದರೂ ಹೊರಗೆ ಹೋದಂತಹ ಸಂದರ್ಭದಲ್ಲಿ ಮನೆಯಿಂದ ಊಟ ನೀರನ್ನು ತೆಗೆದುಕೊಂಡು ಹೋಗಿ ಬಳಸಬೇಕು. ನೀರನ್ನು ಹೊರಗೆ ಸಿಗುವಂತಹ ಬಾಟಲಿ ನೀರು ಅಥವಾ ಎಲ್ಲಾದರೂ ಕೊಳಾಯಿಗಳಲ್ಲಿ ಹಿಡಿದು ಕುಡಿಯಬಹುದು. ಆದರೆ ವ್ಯಕ್ತಿಯ ಕೈಯಿಂದ ಸ್ವೀಕಾರ ಮಾಡುವಂತಿಲ್ಲ ಎಂಬ ನಿಯಮವಿದೆ. ಇದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಇಲ್ಲವಾದಲ್ಲಿ ಇದರ ಫಲ ಸಿಗುವುದಿಲ್ಲ. ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ಐಂ ರೀಂ ಶ್ರೀಂ ಪ್ರತ್ಯಂಗಿರೇ ಮಂ ರಕ್ಷ ರಕ್ಷ ಮಮ ಶತ್ರುನ್ ಭಂಜೈ ಭಂಜೈ ಪೇ ಉಂ ಪಟ್ ಸ್ವಾಹ ಎಂದು ಇದನ್ನು ಎಷ್ಟು ದಿನ ಆಗುತ್ತೋ ಅಷ್ಟು ದಿನದಲ್ಲಿ 1,25,000 ಸಾರಿ ಹೇಳಿದರೆ ಶೀಘ್ರವೇ ಪರಿಹಾರ ಸಿಗುತ್ತೆ. ಇದನ್ನು ಹೇಳುವ ರೀತಿ ಹೇಗೆ ಎಂದರೆ, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಮನಸ್ಸಿನಲ್ಲಿ ಹೇಳಿಕೊಳ್ಳಬೇಕು. ಚಾಪೆ ಅಥವಾ ಮಣೆಯನ್ನು ಹಾಕಿ ಕುಳಿತುಕೊಳ್ಳಬೇಕು. ಬೆಳಗ್ಗೆ ಸ್ನಾನ ಮುಗಿಸಿ ಪೂಜೆಯನ್ನು ಮುಗಿಸಿದ ನಂತರ ಹೇಳಬೇಕು.
ತದನಂತರ ಸಂಜೆಯೂ ಸಹ ಹೇಳಬಹುದು. ಆದರೆ ಸಂಜೆಯೂ ಸಹ ಸ್ನಾನ ಮಾಡಿಯೇ ಹೇಳಬೇಕು. ಈ ಮಂತ್ರದ ಅರ್ಥ ಬಂದು, pratyangira Devi ನನ್ನನ್ನು ರಕ್ಷಿಸು, ನನ್ನ ಶತ್ರುಗಳನ್ನು ದಮನ ಮಾಡು ಎಂದು. ಮಂತ್ರವನ್ನು ಹೇಳಿದ ಮೇಲೆ ಅಥವಾ ಹೇಳುವ ಮೊದಲು ಇಂತಹ ವ್ಯಕ್ತಿ, ಆ ವ್ಯಕ್ತಿಯ ಹೆಸರನ್ನು ಹೇಳಿ, ಇಂತಹ ವ್ಯಕ್ತಿ ನನಗೆ ಇಷ್ಟು ಹಣವನ್ನು ಕೊಡಬೇಕು, ಅವರಿಂದ ನನಗೆ ಹಣ ಬರಬೇಕು, ಅವರು ನಮ್ಮ ಹತ್ತಿರ ಬಂದು ನನ್ನನ್ನು ಕ್ಷಮೆ ಕೇಳಿ ನನ್ನ ಹಣವನ್ನು ನನಗೆ ವಾಪಸ್ಸು ಕೊಡಬೇಕು ಎನ್ನುವ ಹಾಗೆ ಮಾಡು ಎಂದು ಅಮ್ಮನನ್ನು ಪ್ರಾರ್ಥನೆ ಮಾಡಿಕೊಂಡು ಯಾರು 1,25,000 ಸಾರಿ ಈ ಮಂತ್ರವನ್ನು ಪಠಣೆ ಮಾಡುತ್ತೀರಿ ಅವರ ಸಮಸ್ಯೆಗೆ ಶೀಘ್ರವೇ ಪರಿಹಾರ ಸಿಗುತ್ತೆ. ಇದು ಫೇಲ್ ಆಗುವ ಮಾತೇ ಇಲ್ಲ. ಯಾಕೆಂದರೆ ಆ ತಾಯಿಯು ಅಷ್ಟೇ ಪವರ್ಫುಲ್, ಅವಳ ಮಂತ್ರವೂ ಕೂಡ ಅಷ್ಟೇ ಪವರ್ಫುಲ್ ಆಗಿದೆ. ನಿಯಮಾನುಸಾರ ಯಾರು ಈ ಮಂತ್ರ ಹೇಳಿ ಅನುಷ್ಠಾನ ಮಾಡುತ್ತೀರೋ ಅವರಿಗೆ ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನಾನು ಹೇಳಿದ ಮಂತ್ರವನ್ನು ಯಾವ ಕಷ್ಟಗಳ ಪರಿಹಾರಕ್ಕೆ ಹೇಳಿಕೊಳ್ಳಬೇಕು ಎನ್ನುವುದಾದರೆ, ನಮ್ಮ ಶತ್ರುಗಳನ್ನು ನಾಶ ಮಾಡಲು, ನಿಮಗೆ ಒಳಶತ್ರುಗಳೇ ಅಥವಾ ಹೊರಶತ್ರುಗಳೇ ಆಗಲಿ, ಅಥವಾ ನಮ್ಮ ಜೊತೆ ಚೆನ್ನಾಗಿ ಇದ್ದು ನಮ್ಮನ್ನು ಹಾಳಾಗಲಿ, ಅಥವಾ ನಮ್ಮ ಕೆಲಸಗಳಿಗೆ ತೊಂದರೆ ಮಾಡುತ್ತಿದ್ದರೆ ಅಂತಹ ಸಮಯದಲ್ಲಿ ಈ ಮಂತ್ರವನ್ನು ಹೇಳಿಕೊಂಡರೆ ಅವರ ಶತ್ರುತ್ವ ಅಥವಾ ಅವರು ಮಾಡಿದ ದ್ವೇಷ ಅವರಲ್ಲಿಯೇ ಕಡಿಮೆ ಆಗಿ ಅವರಲ್ಲೇ ಉಳಿಯುತ್ತೆ ಮತ್ತು ನಮಗೆ ಭಯ ಎಂಬುದು ಕಡಿಮೆಯಾಗುತ್ತೆ. ನಮ್ಮ ಶತ್ರುಗಳೇನಾದರೂ ನಮಗೆ ಮಾಟ, ಮಂತ್ರ ಅಥವಾ ಕೆಡುಕನ್ನು ಬಯಸಿದರೆ ಅದು ನಮಗೆ ತಟ್ಟದೆ ಇರುವ ಹಾಗೆ ನಮ್ಮನ್ನು ಕಾಪಾಡುತ್ತೆ. ಈ ಮಂತ್ರವು ನಮ್ಮ ಭಯವನ್ನು ಕಡಿಮೆ ಮಾಡುತ್ತೆ ಮತ್ತು ಶತ್ರುಗಳ ದ್ವೇಷವನ್ನು ನಾಶ ಮಾಡುತ್ತೆ. ಹಾಗೆ ನಮಗೆ ಬರಬೇಕಾದಂಥ ಹಣವನ್ನು ತರಿಸಿಕೊಡುತ್ತೆ. ಅಥವಾ ನಾವು ಎಷ್ಟೇ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿದರೂ ಹಣ ಕೊಟ್ಟು ಅವನು ನಾನು ಕೊಡುವುದೇ ಇಲ್ಲ, ಯಾವ ದೇವರಿಗೆ ಬೇಕಾದರೂ ಹೋಗಿ ಏನು ಮಾಡುತ್ತೀಯ ಮಾಡು, ನಾನು ಏನು ಮಾಡಿದರೂ ಕೊಡುವುದಿಲ್ಲ ಎನ್ನುವ ವ್ಯಕ್ತಿಗಳಿಗೆ ಒಂದು ಸಾರಿ ಈ ಮಂತ್ರವನ್ನು ಪಠನೆ ಮಾಡಿ ನೋಡಿ ಸ್ನೇಹಿತರೆ, ಅತಿ ಶೀಘ್ರದಲ್ಲೇ ಫಲ ನಿಮ್ಮದಾಗುತ್ತೆ. ಈ ಮಂತ್ರದ ಮೇಲೆ ಅನುಮಾನವೇ ಬೇಡ ಸ್ನೇಹಿತರೆ. ಏಕೆಂದರೆ pratyangira ಅಂದರೆ ಅಷ್ಟೇ ಪವರ್ಫುಲ್ ತಾಯಿ, ಈ ಮಂತ್ರವು ಕೂಡ ಅಷ್ಟೇ ಅವಳ ಹಾಗೆಯೇ ತುಂಬ ಪವರ್ಫುಲ್ ಮಂತ್ರ. ಆದರೆ ಮಂತ್ರ ಪಠಣೆ ಮಾಡುವಾಗ ತಪ್ಪಾಗಬಾರದು. ಎಚ್ಚರಿಕೆ ವಹಿಸಿ ಮಂತ್ರವನ್ನು ಪಠಣೆ ಮಾಡಿ. ಪಠಣೆ ಮಾಡುವಾಗ ಆ ತಾಯಿಯನ್ನು ನೆನೆದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ, ತಾಯಿ ನಿನ್ನನ್ನು ಪ್ರಾರ್ಥನೆ ಮಾಡುತ್ತಿದ್ದೀನಿ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡು ಎಂದು ಪ್ರಾರ್ಥನೆಗೆ ಕುಳಿತು ಅಮ್ಮನ ಮಂತ್ರವನ್ನು ಪಠಣೆ ಮಾಡಿ ಸ್ನೇಹಿತರೆ. ಯಾವುದೇ ಕಠಿಣ ಸಮಸ್ಯೆ ಆಗಿದ್ದರೂ ಸಹ pratyangira ತಾಯಿ ನಿಮ್ಮ ಸಮಸ್ಯೆಗೆ ಶೀಘ್ರವೇ ಫಲ ಕೊಡುತ್ತಾಳೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.